ಬೆಳಗಾವಿ ಜಿಲ್ಲೆ ಕಾಕತಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘಗಳ ಒಕ್ಕೂಟ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಕತಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅನೇಕ ಅವ್ಯವಹಾರಗಳ ಕುರಿತು ಇವತ್ತಿನ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾಕತಿ ಗ್ರಾಮದ ಚನ್ನಮಾಜಿಯವರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಗ್ರಾಮ ಪಂಚಾಯಿತಿಯವರೆಗೆ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ತಾಲೂಕಾ ಸಿಬ್ಬಂದಿ ಕಡೆ ಮನೆಯವರು ಭೇಟಿ ನೀಡಿ ವಿಚಾರಿಸಿದ್ದು, ಸಾಕಷ್ಟು ಬಾರಿ ಈ ಪಂಚಾಯಿತಿಯಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರದ ಕಡೆಗೆ ಬೆಳಕು ಚೆಲ್ಲುವಂತಹ ಕೆಲಸವನ್ನ ರೈತ ಸಂಘಟನೆಗಳು ಮಾಡಿದ್ದರೂ ಕೂಡ ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ನೀಡದಿರುವ ಕಾರಣ ಇವತ್ತಿನ ದಿನ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಎಂದು ರೈತ ಮುಖಂಡರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಶ್ನೂರ್ ಹಾಗೂ ಹೇಮಾ ಕಾಜ್ಗಾರ್, ರಾಜ್ಯ ಉಪಾಧ್ಯಕ್ಷರು ಶ್ರೀ ಬಸನಗೌಡ ಪಾಟೀಲ್, ರಾಜ್ಯ ಕಾರ್ಯಾಧ್ಯಕ್ಷರು ಮಹಾಂತೇಶ್ ಗೌರಿ, ರಾಜ್ಯ ಸಂಚಾಲಕರು ನಿಂಗಪ್ಪ ಹಂಜಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಸವರಾಜ್ ಮುಕಾಶಿ, ರಾಜ್ಯ ಹಿರಿಯ ರೈತ ಮುಖಂಡರು ಭಾಗ್ಯಶ್ರೀ ಹನಬರ್, ಒಕ್ಕೂಟ ರೈತ ಮುಖಂಡರು ಚಂದ್ರಪ್ಪ ನಾಗ್ನೂರ್, ಸ್ವಾಭಿಮಾನಿ ರಾಜ್ಯ ಉಪಾಧ್ಯಕ್ಷರು ಸಮರ್ಥ ಪಾಟೀಲ ಮುಖಂಡರು ಹಾಗೂ ಸಿದ್ದಪ್ಪ ಸಾವಳಗಟಗಿ ಸೇರಿದಂತೆ ಇನ್ನು ಅನೇಕ ರೈತ ಮುಖಂಡರು ಹಾಜರಿದ್ದರು.
ಹೇಳಿದರು. ಅದಕ್ಕಾಗಿ ಎರಡು ದಿವಸ ಮಟ್ಟ ಟೈಮ್ ನೋಡ್ತೀವಿ. ಎರಡು ದಿವಸ ಮೇಲೆ ಒಳಗೆ ಕೊಡಲಿಲ್ಲ ಅಂದ್ರೆ ಮತ್ತೆ ನಾವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಡಿ ಸಿ ಆಫೀಸ್ ಇಟ್ಕೊಂಡು, ಪಂಚಾಯತಿ ಇಟ್ಕೊಂಡು ಹೋರಾಟ ಮಾಡಿ ಮಾಡಲು ಅನಿವಾರ್ಯವಾಕತಿ. ಕಾರಣ ಕೂಡಲೇ ಅವರು ಕಾರ್ಯಮಗ್ನರಾಗಿ ನಮ್ಮ ಬೇಕಾದಂಥ ಎಲ್ಲ ಕಾಗದ ಪತ್ರಗಳನ್ನ ಕೊಡಬೇಕಂತೇಳಿ ಈ ಒಕ್ಕೂಟದ ಪರವಾಗಿ, ಸಂಘದ ಒಕ್ಕೂಟದ ಪರವಾಗಿ ಕೇಳ್ಕೊಳ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿದಂಥ ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ನಮ್ಮ ಎಲ್ಲ ರೈತ ಮುಖಂಡರಿಗೆ ಧನ್ಯವಾದಗಳು ಹೇಳ್ತೇನೆ. ನಮ್ಮ ಸಿ ಪಿ ಐ ಸಾಹೇಬರಿಗೆ, ಪಿ ಎಸ್ ಆರಕ್ಷಕ ಸಿಬ್ಬಂದಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ನಮ್ಮ ಕಡೆಮನಿ ಸಾಹೇಬರು ತಾಲೂಕು ಪಂಚಾಯತಿಯಿಂದ ಬಂದಾರ, ಅವ್ರಿಗೂ ಒಂದು ಗೌರವ ಕೊಟ್ಟು, ಮಹಿಳಾ ಪೊಲೀಸರಿಗೂ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಈ ಹೋರಾಟನ ಪತ್ರಕರ್ತರಿಗೆ, ಮೊದಲನೇದಾಗಿ ಪತ್ರಕರ್ತರಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅದಕ್ಕೆ ಕನ್ನಡ ಪರ ಹೋರಾಟಗಾರರು ಅವ್ರನ್ನು ಮರ್ತಿದ್ವಿ, ಅವರು ಬಂದು ಹೋದ್ರು, ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತೇನೆ. ಈ ಸಮಸ್ತ ಕಾಕತಿ ಗ್ರಾಮದ ಜನತೆಗೂ, ಈ ಪಂಚಾಯತಿ ಸಿಬ್ಬಂದಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾವು ಈ ಹೋರಾಟನ ಈಗ ತಾತ್ಕಾಲಿಕವಾಗಿ ಹಿಂಪಡಿತೇವೆ. ಅದನ್ನ ಎರಡು ದಿವಸ ಪೂರೈ ಪೂರೈಕೆ ಮಾಡ್ಬೇಕಂತೇಳಿ ಎಲ್ಲ ಅಧಿಕಾರಿ ವರ್ಗದವರೆಲ್ಲ ಕೇಳ್ಕೊಳ್ತೇನೆ.